ಹ್ಞೂ ಕಳಿಸ್ತಮ್ಮ, ನಡಿಲಮ್ಮ ಮುಂದೆ ನಡಿಯಮ್ಮ ಸರಸ್ವತಮ್ಮ.
ಪಂಡಿತ್ರೆ ಎಲ್ಲಾರು ಎತ್ತೋಡು.
ಅವರೆಲ್ಲ ಹಂಗೆ ಕೆರೆ ಹತ್ರಕ್ಕೆ ಬರ್ತೀನಿ ಅಂತ ಹೇಳಿದ್ರು, ನೀನು ನಡಿ.
ರಾಮ ಹುಷಾರಪ್ಪ. ಸ್ವಾಮಿ ನಮ್ಮಪ್ಪ ಕಾಪಾಡು ತಂದೆ.
ಶಿವಪ್ಪರ ಇರ್ಲಿ ಇರ್ಲಿ, ನಡೀರಿ ನಡೀರಿ.
ಸರಿ ಸ್ವಾಮಿ.
ಏನ್ ಶಾನ್ಭೋಗ್ರೆ?
ಆ ಏನೂ ಇಲ್ಲ ಪಂಡಿತ್ರೆ.
ಹುಷಾರಪ್ಪ ರಾಮು.
ಏನು ತೊಂದರೆ ಇಲ್ಲ ಹೇಳಿ ಪಂಡಿತ್ರೆ. ಆದಷ್ಟು ಕತೆ ಕೆರೆ ಹತ್ರ ಕೋತದ ದೇವ್ರ. ಹಾಂ ನಡಿಯಮ್ಮ, ನಡಿ ನಡಿ. ಹ್ಞೂ ನಡೀರಮ್ಮ, ನಡಿ ನಡಿ. ಒಂದು ನಿಧಾನವಾಗಿ ಇಳಿಸ್ರಪ್ಪ ಕೆಳಕ.
ಗಣೇಶ ಹೋಯ್ತು ಬರ್ತೀಯಾ? ತಾತ ತಾತ.
ಇವನು ಅಳ್ತಾನೆ ಅವನು ಅಳ್ತಾನೆ ಅವನು ಇವನು. ಅಯ್ಯೋ ಭಗವಂತ, ಸುಮ್ಮನೆ ಇರ, ನಗ್ನಗ್ತಾ ಕಳ್ಸ್ಕೊಡ. ಹ್ಞೂ ರಾಮ, ಆ ಕಡೆ ಒಬ್ರು ಈ ಕಡೆ ಒಬ್ರು ಇಟ್ಕೊಳ್ರಪ್ಪ.
ಹ್ಞೂ ಸರಿ ಅಣ್ಣ. ಅಂಬುಜಿ ನೀನು ಈ ಕಡೆಗೆ ಬಾ. ಅಯ್ಯ ಅಲ್ಲ, ನಂಗೆ ಜಾಗ ಇಲ್ಲಪ್ಪ ನಿಂತ್ಕೊಳಕ. ಹ್ಞೂ ಜಾಗ ಇಲ್ಲ, ಇಲ್ಲದೆ ಬಾ ಅಂಬುಜಿ. ಅಪ್ಪ ಇಡ್ಕಪ್ಪ.
ಹ್ಞೂ ಹ್ಞೂ ಇಕ್ಕಂತೀನಪ್ಪ. ಗಣಪತಿ ಮಹಾರಾಜ್ ಕಿ ಜೈ, ಗಣಪತಿ ಮಹಾರಾಜ್ ಕಿ ಜೈ, ಗಣಪತಿ ಮಹಾರಾಜ್ ಕಿ ಜೈ. ನಿಧಾನನಪ್ಪ, ಅಲ್ಲೇ ಅಲ್ಲೇ ಅದೇ ಅಲ್ಲೇ ಅಲ್ಲೇ ಅದೇ, ಮುಂದಕ್ಕೆ ಹೋಗ್ಬಿಡ್ರಿ.
ಗಣೇಶ ಹೋಯ್ತು ಬಾ ತಾತ ತಾತ. ಗಣೇಶ ತಾತ, ಗಣೇಶ ತಾತ ಹೋಯ್ತು ಬಾ.
ಅಳೋದೇ ಆಯ್ತು ಬಿಟ್ಟು. ಹಾಂ ನಡಿ ನಡೀರಿ, ಎಲ್ಲ ಮಲ್ಕೋಗಲ್ ನಡೀರಿ. ಅವ್ರೂರು ಕಾಯಪ್ಪನ ಹೋದ್ನು, ಮುಂದಿನ ವರ್ಷ ಬರ್ತಾನೆ ನಡೀರಿ. ಮುಂದಿನ ವರ್ಷ ಗಣೇಶಪ್ಪನ ಬರ್ತಾನೆ, ನಗ್ನಗ್ತಾ ಕರ್ಕೊಂಬರ್ರಿ. ಹೋಗ ಹೋಗ ಅಲ್ರಿ ಗೊಳ ಅಂತ. ಅಯ್ಯ ಏನು ಮಕ್ಕಳ ಈ ಮಕ್ಕಳು.
ಹ್ಞೂ ನಡೀರಣ್ಣ.
ಹ್ಞೂ ಬರ್ರಪ್ಪ.
ಬಂದ್ರಾ?
ಹ್ಞೂ ಏನು ಬಾ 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 ಅಂತ ಫೋನ್ ಮಾಡಿ ಬಡ್ಕಂತ ಇತ್ತಲ್ಲ, ಏನು ವಿಷಯ ಹೇಳು? ಕೆಲಸ ಮಾಡೋಕ್ಕೂ ಬಿಡಲ್ಲ ನಾನು ನೆಮ್ಮದಿಯಾಗೆ.
ಅಮ್ಮನ ಮೇಡಮ್ ಇಲ್ಲ ಊರ್ಗೆ ಹೋಗೋಳೆ ಅಂತಂದೆ, ಇನ್ನೇನು ಕೆಲಸ?
ಆ ಅಮ್ಮನ ಅಲ್ಲಿ ಇಲ್ಲ ಅಂತಂದ್ರೆ ಅಲ್ಲಿ ಆಫೀಸ್ ಜವಾಬ್ದಾರಿ ಎಲ್ಲ ನಾನು ನೋಡ್ಕೊಂಬೇಡ. ನಿಂಗೆ ಜ್ಞಾನ ಇಲ್ಲ.
ನಿಮ್ಮ ಮೇಡಮ್ನ ಹತ್ರ ಒಂದು ಇಪ್ಪತ್ತೈದು ಸಾವಿರ ಕಾಸಿಸ್ಕೊಂಬ.
ಏನಕ್ಕೆ ಇಪ್ಪತ್ತೈದು ಸಾವಿರ ಕಾಸು?
ನಿನ್ನ ಮದುವೆ ಹತ್ರ ಬಂತಲ್ಲ, ಮದುವೆ ಅಷ್ಟರಲ್ಲಿ ನಾಲ್ಕು ಕಿತ್ತ ನಾನು ಫೇಶಿಯಲ್ ಮಾಡಿಸ್ಕೊಬೇಕು. ಹ್ಞೂ ಆವಾಗೆ ಮದುವೆಗೆ ಬೆಳ್ಳಕ್ಕೆ ಕಾಣಿಸೋದು ನಾನು. ನಮ್ಮ ಅಮ್ಮನ ಕೇಳಿದ್ರೆ ಏನಕ್ಕೆ ಏನಕ್ಕೆ ಅಂತಾಳೆ. ನೀವು ಇದ್ರಲ್ಲ, ಇನ್ನೇನು ಊಟಕ್ಕೆ ತಂದಾಕಲ್ಲ ಬಟ್ಟೆಗೆ ತಂದಾಕಲ್ಲ, ಹೋಗ್ಲಿ ಇದಕ್ಕನ್ನ ತಂದ್ಕೊಡ್ರಿ. ನಾಲ್ಕೈದು ಸತಿ ಮಾಡಿಸ್ಬೇಕು ಗೋಲ್ಡನ್ ಫೇಶಿಯಲು. ಒಂದೊಂದು ಫೇಶಿಯಲ್ ಎರಡೆರಡು ಸಾವಿರ.
ಅಲ್ಲ, ಆಗು ಮದುವೆ ಹೆಣ್ಣು ಮದುವೆ ಗಂಡು ಎಲ್ಲೋ ಅವ್ರೆ, ನೀನು ಯಾಕೆ ಹೆಂಗಾಡಾಡ್ತಾ ಇದೀಯಾ? ಹಾಂ, ನೀನು ಫೇಶಿಯಲ್ ಮಾಡ್ಕೊಳಕ್ಕೆ ನಾನು ಹೋಗಿ ನಮ್ಮ ಮೇಡಮ್ನ ಹತ್ರ ಸಾಲ ಮಾಡಬೇಕಾ? ಹತ್ತಿರ್ಲಿಲ್ಲ ಅಂದ್ರೆ ಅಮ್ಮನ ಎಷ್ಟು ಮಾತಾಡ್ತಾಳೆ ಗೊತ್ತಾ?
ನೋಡು, ಅದೆಲ್ಲ ಗೊತ್ತಿಲ್ಲ ಆಯಿತಾ? ನನಗೆ ಫೇಶಿಯಲ್ ದುಡ್ಡು ಬೇಕಂದ್ರೆ ಬೇಕು. ನೀನು ಇಷ್ಟೊತ್ತೊಳಗೆ ನನಗೆ ದುಡ್ಡು ತಂದ್ಕೊಡ್ಬೇಕು.
ಏಯ್, ನಮ್ಮ ಮೇಡಮ್ ಇಲ್ಲ, ಊರಿಗೆ ಹೋಗೋರೆ. ಅವ್ರು ಬಂದಮೇಲೆ ಕೇಳ್ತೀನಿ, ಕೊಟ್ಟರೆ ಇಸ್ಕೊಂಬಂದು ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ. ನಿಂದೊಳ್ಳೆ ತಲೆನೋವು ನಂಕ. ಮನೆಗೆ ಹೋದ್ರೆ ಆ ಸುಧಾ ಕಾಟ, ಇಲ್ಲಿಗೆ ಬಂದ್ರೆ ನಿನ್ನ ಕಾಟ. ನಾನು ಎಲ್ಲಂತ ಇರೋದು ಹೇಳು.
ಅವಳಿಗೇನಂತೆ ಅವಳಿಗೇನಂತ ಹೇಳಿ ರೋಗ? ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ.
ಅವಳ ಖರ್ಚಿಗೂ ನೀನೇ ಕೊಡ್ಬೇಕಾ?
ಮದುವೆ ಆಗೋವರೆಗೂ ಅವಳು ನನ್ನ ಜವಾಬ್ದಾರಿ ಆಯಿತಾ? ಮದುವೆ ಆದಮೇಲೆ ಅವಳಿಷ್ಟ. ಕೆಲ್ಸಕ್ಕೇನು ಹೋಗೋದು ಬೇಕಾಗಿಲ್ಲ, ನಡಿ ಮನೆಗೆ ನೀನು.
ನಾನು ಬರಲ್ಲ, ಬರಲ್ಲ ಅಂದ್ರೆ ಬರಲ್ಲ ನಿಮ್ಮ ಮನೆಗೆ.
ಸರಿ ಬಿಡು, ನನ್ನ ಕೆಲಸ ಐತೆ, ನಾನು ಓದ್ತೀನಿ.
ಇಪ್ಪತ್ತೈದು ಸಾವಿರ ಎತ್ಕೊಂಬ.
ನೋಡೋಣ. ಇಪ್ಪತ್ತೈದು ಸಾವಿರ ಅಂತಂದರೆ ಇವಳಿಗೆ ಇಪ್ಪತ್ತೈದು ರೂಪಾಯಿ ಇದ್ದಂಗೆ ಆಗ್ಬಿಟ್ಟದೆ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ. ಈ ಅಮ್ಮನ ಬ್ಯೂಟಿ ಪಾರ್ಲರ್ಗೆ ಹೋಗಿ ಇಪ್ಪತ್ತೈದು ಸಾವಿರ ಖರ್ಚು. ಏನು ಕೋಟಾಧೀಶ್ವರನಿ ಇವಳು ಗಂಡ.
ಏನದು ಗೊಣಗಾಡ್ತಾ ಇರೋದು? ಏನು ದಾರಿ ತಪ್ಪಿ ಬಂದಿದ್ದೀರ ನಮ್ಮ ಮನೆಗೆ? ಹಾಂ, ಇಲ್ಲ ಸಂಗೀತ, ಬರ್ಬೇಕಂತಾನೆ ಬಂದಿದ್ದೀನಿ, ದಾರಿ ತಪ್ಪಿ ಬಂದಿಲ್ಲ. ಆವತ್ತಿಂದ ಇಲ್ದಿದ್ದ ಸಂಬಂಧ ಇವತ್ತೇನೋ ಪಾಪ ಅರ್ಶಿನ ಕುಂಕುಮ ಎತ್ಕೊಂಡು. ಹಾಂ, ವೈದೇಹಿ ಅಕ್ಕ, ವೈದೇಹಿ ಅಕ್ಕ, ಏಕೆ ನಾನು ಇಲ್ಲಿ ಮಾತಾಡ್ತಾ ಇರೋ ಮನುಷ್ಯನೆಲ್ಲ? ಹಾಂ, ಯಾರು ಸಂಗೀತ? ಯಾರೋ ನೋಡ್ ಬಾ. ಅಖಿಲ ಅಕ್ಕ ಚೆನ್ನಾಗಿದ್ದೀರಕ್ಕ? ಅಖಿಲ, ನಾನೇನು ಕನ್ಸು ಕಾಣ್ತಾ ಇಲ್ಲ ತಾನೇ? ಕನ್ಸೇನಲ್ಲ ಕಣ್, ನಿಜನೇ. ಅಲ್ಲ ನೀನು ನಮ್ಮನೆಕ ಬಾ ಅಖಿಲ, ಬಾ ಕೂತ್ಕೋ ಬಾ. ಅಲ್ಲ ನಂಗೆ ಕನ್ಸೋ ನಿಜನೋ ತಿಳಿತಾ ಇಲ್ಲಲ್ಲ ಅಖಿಲ. ನಿಜನೇ ಅಕ್ಕ, ಕನ್ಸಲ್ಲ. ನೀನು ಫಸ್ಟ್ ಕೂತ್ಕೋ ಬಾ, ಕೂತ್ಕೋ. ರೀ ರೀ ಬನ್ರಿ ಇಲ್ಲೇ. ಈ ಅಮ್ಮನ್ಕೇನೋ ಹಬ್ಬ ಆದಂಗೆ. ಹ್ಞೂ, ಆ ಅಮ್ಮನ ನೋಡಿ ಅವ್ರ ಕೈ ಇವ್ರ ಕಾತಾನೆ ಇಲ್ಲ, ನಾವು ಮುಗಿಸಿದ್ದಂಗಿದ್ರು. ಇವಳು ವಾಸು ತುಳ್ಕೊಂಡು ಒಳಗೆ ಬಂದ್ಲು. ಈ ಅಮ್ಮನ್ಗೆ ಹಬ್ಬ. ಹ್ಞೂ ರೀ ರೀ ಬನ್ರಿ ಇಲ್ಲಿ ಅಂತ ಕರಿತಾವಳೆ. ಅಯ್ಯಪ್ಪ, ಇನ್ನು ಸಾಧ್ಯವಿಲ್ಲ, ವಾರ ಆಡ್ಬಿಡ್ತೀನಿ. ಅಯ್ಯೋ ರೀ ಬನ್ರಿ ರೀ. ಅಯ್ಯೋ ಇವಾಗ ಅಪ್ಪನ ಬಂದು ಏನು ಮಾಡ್ಬೇಕಮ್ಮ, ಸುಮ್ಮನೆ ಇರಮ್ಮ. ಅಖಿಲ ಹೆಂಗಿದ್ಯಾ ಅಖಿಲ? ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ, ನೀವು? ಹ್ಞೂ ಅಖಿಲ ಚೆನ್ನಾಗಿದ್ದೀನಿ. ಎಷ್ಟು ವರ್ಷಗಳಾಯಿತು ಹಾಂ, ಒಂದೇ ಊರಾಗಿತ್ಕೊಂಡು ಎದುರು ಬದ್ರು ಬಂದರು ಮಾತಾಡಿದೆ. ಅಯ್ಯೋ ದೇವ್ರೆ, ನನಗಂತೂ ನೀನು ಬಂದಿರೋದಕ್ಕೆ ಎಷ್ಟು ಸಂತೋಷ ಆತಾಯ್ತು. ನನಗೂ ಅಷ್ಟೇ ಅಕ್ಕ, ನಿಮ್ಮನ್ನು ನೋಡ್ಬೇಕನ್ನಿಸ್ತು, ಅದಕ್ಕೆ ಬಂದ್ಬಿಟ್ಟೆ. ಶಂಕರ್ ನಂಗವನ ಅಖಿಲ? ಹ್ಞೂ ಅಕ್ಕ ಚೆನ್ನಾಗವ್ರೆ. ಅಕ್ಕ ಕೂತ್ಕೊಕ್ಕ. ಇರ್ಲಿ ಇರ್ಲಿ ಪರವಾಗಿಲ್ಲ.
ಓ ಅಖಿಲ,
ಬಾಬಾ ಚೆನ್ನಾಗಿದ್ದೀರಾ ಬಾಬಾ?
ಏನಮ್ಮ ಏನೋ ಆಶ್ಚರ್ಯ ಅನಿಸ್ತದಲ್ಲ ನಂಕ.
ಆಶ್ಚರ್ಯ ಆದ್ರೂ ನಿಜನೇ ಬಾಬಾ. ಅಕ್ಕ ಕೂತ್ಕೊಳ್ರಿ. ಇಲ್ಲಿ ಇಲ್ಲಿ ಕಾಪಿನೋ ಟೀನೋ ಏನಂತ ತಗೊಂಬಂದ್ಬಿಡ್ತೀನಿ ತಡಿ. ಕಾಫಿ ಟೀ ಏನು ಬೇಡಕ್ಕ, ಬರುವಾಗ ಎಲ್ಲ ಕುಡ್ಕೊಂಡೇ ಬಂದಿದ್ದು, ನೀವು ಕೂತ್ಕೊಳ್ರಿ. ಎಷ್ಟೊಂದು ಚೇಂಜ್ ಆಗ್ಬಿಟ್ಟಿದ್ದೀರಕ್ಕ. ಹಾಂ, ಬಾವನ್ಗೂ ಬಿಳಿ ಕೂದಲು, ಬಿಳಿ ಮೀಸೆ, ನಿಮಗೂ ಬಿಳಿ ಕೂದಲು. ಅಯ್ಯೋ ಈಗಲೇ ಚೆನ್ನಾಗದೆ, ಇನ್ನು ವಯಸ್ಸಾದ್ಮೇಲೆ ಬಿಳಿ ಕೂದಲು ಬರ್ತಿರ್ತಾವ. ನಮ್ಮನೆಗೆ ಒಬ್ಳವಳೆ ನನ್ನ ಮಗಳು. ಹಾಂ, ಅವಳು ಇವಳ ಥರನೇ. ಏನು ಮಾತಾಡಿದ್ರು ಅದಕ್ಕೊಂದು ಕೊಂಕು ಮಾತಾಡಿಲ್ಲ ಅಂದ್ರೆ ಅವಳು ತಿಂದಣ್ಣ ಗಂಟ್ಲಾಗ ಇಳಿಯೋದೇ ಇಲ್ಲ. ಏನು ಮಾಡ್ತೀಯಮ್ಮ, ನಮ್ಮ ಹೊಟ್ಟೆ ಒಳಗಿಟ್ಟಿರೋ ತಪ್ಪಕ್ಕೆ ಅನುಭವಿಸಬೇಕು, ಏನು ಮಾಡೋಕ್ಕಾಗಲ್ಲ. ಏನು ಮಾತಾಡಿದ್ರು ಅದಕ್ಕೊಂದು ಕೊಂಕು ಮಾತಾಡ್ದಿದ್ರೆ ಆಗೋದೇ ಇಲ್ಲ. ಎಷ್ಟಾದ್ರೂ ಒಂದೇ ವಂಶ ಅಲ್ಲ. ಹ್ಞೂ, ಅವಳು ಅದೇಕ ಏನಾದರೂ ಮಾತಾಡಲಿ, ಅದಕ್ಕೊಂದು ಕೊಂಕು ಮಾತಾಡ್ತಾನೆ ಇರ್ತಾಳೆ. ಹ್ಞೂ
ಹೆಂಗವನಮ್ಮ ಶಂಕರ್ನು ಮಕ್ಕಳು?
ಹ್ಞೂ ಬಾವ, ಎಲ್ಲರೂ ಚೆನ್ನಾಗವ್ರೆ. ಮಗಂದು ಓದ್ ಮುಗ್ದಿರ್ಬೇಕಲ್ಲ, ಶಂಕರನ ಜೊತೆ ಓಡಾಡ್ತಾ ಇರೋನು ನೋಡಿದ್ದೀನಿ. ಹ್ಞೂ ಮುಗುತ್ತಕ್ಕ, ಓದ್ ಮುಗುತ್ತು. ಇನ್ನು ಇವಳು ಓದ್ತಾವಳೆ. ಎಲ್ಲಾದ್ರೂ ಗಂಡು ಚರಣ್ಯಕ್ಕ? ಇನ್ನ ಇಲ್ಲಕ್ಕ, ನೋಡ್ಬೇಕು, ಓದ್ತಾವಳೆ. ಅರ್ಶನ್ಗೂ ಮದುವೆ ಸೆಟ್ ಆಯ್ತಮ್ಮ, ಸಿದ್ದಾಪುರ ಅಂತ ಶಾನ್ಭೋಗ್ರ ಮೊಮ್ಮಗಳು. ಹ್ಞೂ ಅಕ್ಕ ಗೊತ್ತಾಯ್ತು ನಂಕ. ಅವರು ನಂಗೆ ತುಂಬ ವರ್ಷಗಳಿಂದ ಪರಿಚಯ. ಹೆಂಗೆ ಅಂತೀರಾ, ಮೇನ್ಕಕ್ಕನವಳಲ್ಲ, ಹ್ಞೂ ಮೇನ್ಕಾ, ನಾವು ಮೊನ್ನೆ ಹೋದಾಗ ಅನ್ಕೊಂಡ್ರೆ ಅವಳನ್ನ ಮಾತಾಡ್ಸ್ಕೊಂಬರೋಣ ಅಂತ ಬರೋ ಇದ್ರಾಗೆ ಮರ್ತ್ಬಿಟ್ಟು ಬಂದ್ಬಿಟ್ರೆ. ಅದೇ ಊರಿಗೆ ತಾನೆ ಅವಳು ಮೇಡಮ್ನ ಕೆಲಸ ಮಾಡ್ತಾ ಇರೋದು? ಹ್ಞೂ ಅಕ್ಕ, ಅದೇ ಊರಾಗೆ ಕೆಲಸ ಮಾಡ್ತಾ ಇರೋದು. ಮೇನ್ಕಕ್ಕ ನೋಡಕ್ ಹೋಗಿದ್ದೆ, ಶಾನ್ ಬಗ್ರ ಮನೆಯಲ್ಲೇ ಬಾಡಿಗೆ ಕಿತ್ಲು. ಆವಾಗ ಹಂಗೆ ಇವರು ಶಾನ್ ಬಗ್ರು ಗುರ್ತಾಗಿದ್ದು ನಂಕ. ಆ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು, ಚೈತನ್ಯ ಅವರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಆವಾಗ. ಓ, ಆವತ್ತಿಂದ ಅದೇ ಊರಾಗೆ ಅವಳ? ಬೇರೆ ಊರಿಗೇನೋ ಟ್ರಾನ್ಸ್ಫರ್ ಆತೈತೆ ಅಖಿಲ ಅಂತಂದ್ಲು. ತಿರ್ಗಿ ನಾನು ಹೋಗೋಕೆ ಹೋಗಿಲ್ಲ, ಮನೆ ಹೋಗಿದ್ದೆ, ಮನೆ ಬಾಗ್ಲಾಕಿತ್ತು, ಸುಮ್ಮನೆ ಬಂದ್ಬಿಟ್ಟೆ ನಾನು. ಆ ಶಾನ್ ಬಗ್ರ ಮೊಮ್ಮಗಳೇನಮ್ಮ ಹರ್ಷಕ್ಕ ಮಾತಾಗಿರೋದು? ಅದೇ ಹೇಳಿದ್ರು ಹೇಳಿದ್ರು ಗೊತ್ತಾಯ್ತು. ಓ, ಅಲ್ಲಿಗೆ ಹೋಗ್ಬಿಟ್ಟು ಇಲ್ಲಿಗೆ ಬಂದಿರೋದಾ? ಅರ್ಶಿನ ಕುಂಕುಮ ತಟ್ಟೆ ಇಸ್ಕೊಳೆ. ಲೈ ಏನಮ್ಮ ಲೇ ಅಂತ ಇದೆಯಾ? ಅಯ್ಯೋ ಎತ್ತ ಏನು ಅಷ್ಟು ಮಾತಾಡ್ಕೂತ? ಅರ್ಶಿನ ಕುಂಕುಮ ತಟ್ಟೆ ಇಸ್ಕೊ, ಒಳಗಿಕ್ಬಿಟ್ಟು ಹೋಗು ಹೋಗು ಒಳಗಿಕ್ಬಿಟ್ಟು ಕಾಪಿ ಇಕ್ಕೋಗು.
ಶಂಕರ್ನು, ಇದೇ ನಮ್ಮ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸೇನಾ?
ಹ್ಞೂ ಬಾಬಾ, ಅವ್ರು ಅದೇ ಕೆಲಸನೇ ಮಾಡ್ತಾವ್ರೆ.
ಹೆಂಗೋ ಎಲ್ಲೋ ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ.
ಅವ್ನಿಗೆ ತಿಳಿಯೋದೇನಮ್ಮ ಇಲ್ಲಿಗೆ ಬರೋದು? ಹ್ಞೂ ಅಕ್ಕ ತಿಳಿಯೋದು. ಹ್ಞೂ ಅಕ್ಕ ಗೊತ್ತು ಅವ್ರಿಗೂ. ಅವ್ರು ಯಾವಾಗಲೂ ಕೋರೋದೊಂದೇ, ನೀನು ಸಂತೋಷವಾಗಿದ್ದರೆ ನಂಗೆ ಅಷ್ಟೇ ಸಾಕು ಅಂತ. ಅವರನ್ನ ಕೇಳ್ಕೊಂಡೆ ನಾನು ಬಂದಿತ್ತು. ಈಗಿನ ಕಾಲದಲ್ಲಿ ಹೊಟ್ಟೆ ಗುಟ್ಟಿರೋ ಮಕ್ಕಳು ಹಾಗಲ್ಲ, ಕಟ್ಕೊಂಡಿರೋ ಗಂಡ ಹೆಂಡತಿ ಬಿಟ್ಟರೆ ಇನ್ಯಾರು ಯಾರಿಗೂ ಆಗಲ್ಲ ಅಕ್ಕ. ತಂದೆ ತಾಯಿ ಎಷ್ಟು ದಿನ ಅಂತ ಇರ್ತಾರೆ ನಮಗೆ? ಹಾಂ, ಗಂಡನಿಗೆ ಹೆಂಡ್ತಿ, ಹೆಂಡ್ತಿ ಗಂಡ ಅಷ್ಟೇ ಆಸರೆ. ಅಷ್ಟೇ ಬಿಡಮ್ಮ, ಅಷ್ಟೇ ಬಿಡು. ಗಂಡನಿಗೆ ಹೆಂಡ್ತಿ, ಹೆಂಡ್ತಿ ಗಂಡ, ಅವ್ರಿಗವರೇ ಆಸರೆ, ಯಾರಿಗ್ಯಾರೂ ಇಲ್ಲ. ಆಸ್ತಿ ಮಾಡಕ್ಕಿದ್ರೆ ಏನೋ ಸಾಯೋವರೆಗೂ ಮೇಲೆ ಜನಕ್ಕೆ ಒಪ್ಪೋ ಮಟ್ಟಕ್ಕಾದರೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ಆಸ್ತಿ ಇಲ್ಲ ಅಂತಂದರೆ ಕಾಲು ಕಾಸಕ್ಕಿನ್ನ ಕೀಳಾಗಿ ನೋಡ್ತಾರೆ. ಆಂಟಿ ಕಾಫಿನಾ ಟೀನಾ ಯಾವುದೋ ಒಂದು ಇಟ್ಕೊಂಬಾರೆ, ಅದನ್ನು ಕೇಳಬೇಕಾ? ಅವ್ರಿಗೆ ಇಷ್ಟ ಆಗಿರೋದು ಕೇಳಬೇಕಲ್ಲ. ಸುಮ್ಮನೆ ಆಮೇಲೆ ಯಾವ್ದಾದ್ರು ಮಾಡ್ಕೊಂಬಂದು ಅವ್ರು ಕುಡಿಲ್ಲ ಅಂದ್ರೆ ಏನು ಮಾಡೋದು? ಇವಳ್ದೊಂದು ರಾಮಾಯಣ. ಅಕ್ಕ ಹರ್ಷ, ಅವನ ಆಸ್ಪತ್ರೆಗೆ ಹೋಗೋಣಮ್ಮ, ಆಸ್ಪತ್ರೆಗೆ ಹೋಗೋಣ. ಮದುವೆ ದಿನಾಂಕ ಎಲ್ಲ ಗುರ್ತಾಗ್ಸಿದ್ರಾ? ಹ್ಞೂ, ಇನ್ನೂ ಇಲ್ಲ. ಹ್ಞೂ, ನಾವು ಅವ್ರಿಗೆ ಒಪ್ಸ್ಬಿಟ್ಟಿದ್ದೀರಮ್ಮ, ನಮ್ಮ ಮನೆಗೆ ಜನ ಕಡಿಮೆ ಅಂತ ಹೇಳ್ಬಿಟ್ಟು ಶಾನ್ ಬಗ್ರಿಗೆ ಒಪ್ಸ್ಬಿಟ್ಟಿದ್ದೀರಿ. ಓ ಹೌದಾ, ಸರಿ ಸರಿ. ಹುಡುಗಿ ಮಾತ್ರ ಬಂಗಾರನಕ್ಕ, ಬಂಗಾರಗನ ಏನಾದರೂ ಕಲಬೆರಕೆ ಇರ್ತೈತೇನೋ, ಈ ಹುಡುಗಿ ಮಾತ್ರ ನೋಡಕ್ಕ. ನನಗಂತೂ ಆ ಹುಡುಗಿನ ಕಂಡ್ರೆ ಬಲೆ ಇಷ್ಟನಕ್ಕ. ಫಸ್ಟಿಂದನೂ ಅಷ್ಟೇ, ಚಿಕ್ಕ ಮಗುವಾಗಿಂದ ನೋಡಿದ್ದೀನಿ ನಾನು. ಆ ಹುಡುಗಿ ಗುಣನೇ ಗುಣ ಅಕ್ಕ. ನೀವು ಅದೃಷ್ಟ ಮಾಡಿದ್ದೀರಕ್ಕ ಆ ಹುಡುಗಿನ ನಿಮ್ಮ ಮನೆಗೆ ಸೊಸೆಯಾಗಿ ತಗೊಂಬರಕ್ಕೆ. ಅಷ್ಟು ಒಳ್ಳೆ ಹುಡುಗಿ ಆ ಹುಡುಗಿ, ಪುಣ್ಯ ಮಾಡಿದ್ದೀರ ನೀವು. ನಾನು ಸುಮಾರು ಒಂದು ಮೂರು ವರ್ಷದ ಮಗುವಿಂದ ನೋಡ್ತಾ ಇರೋದು ಅವಳನ್ನ. ಇಲ್ಲೇ ಬೆಂಗಳೂರಾಗ ಓದ್ತಾ ಇದ್ಲು. ಆವಾಗ ಹೋಗಿ ಒಂದು ಎರಡು ಮೂರು ಸತಿ ಮಾತಾಡ್ಕೊಂಬಂದೆ. ಆವಾಗ ಹೆಂಗಿದ್ಲು ಇವಾಗೂ ಹಂಗೆ ಅವಳಕ್ಕ. ಒಬ್ಬರ ಹತ್ರ ಒಂದು ಮಾತು ಅನ್ಸ್ಕೊಂಡಿಲ್ಲ, ಅಷ್ಟೇ ಗುಣ ಅವಳದು, ಅಷ್ಟೇ ಒಳ್ಳೆ ಮಗು. ಪುಣ್ಯ ಮಾಡಿದ್ದೀರ ನೀವು ಅವಳನ್ನ ಸೊಸೆಯಾಗಿ ಪಡೆಯೋಕ್ಕೆ. ಹೌದಾ, ಅವತ್ತಿಂದ ಪರಿಚಯನಾ? ಹ್ಞೂ ಅಕ್ಕ, ಅವತ್ತಿಂದ ಪರಿಚಯನೇ. ಅವ್ರ ಮನೆ ಜನನೂ ಅಷ್ಟೇ ಅಕ್ಕ. ಶಾನ್ ಬೊಗ್ರ ಮನೆಯಿಂದ ನಿಮ್ಮ ಮನೆ ಕೆಣ್ಣು ತತ್ತಾ ಇದ್ದಂದ್ರೆ ಎಷ್ಟು ಗ್ರೇಟ್ ಅಕ್ಕ. ಹಾಂ, ಅವ್ರೇನು ಚಿಕ್ಕದಾಗ ಅವರ ಅವರ ಆಸ್ತಿ ಅಂತಸ್ತು ಆಬಾಬಾಬಾ ಅಷ್ಟಿದ್ರು ಅವ್ರು ತೋರಿಸ್ಕೊಳಲ್ಲ ನೋಡ್ರಿ, ಎಷ್ಟು ಸಿಂಪಲ್ ಆಗಿರ್ತಾರೆ.
ಹೌದಮ್ಮ ಅಖಿಲ, ನಾನು ಹಂಗೆ ಅನ್ಕೊಂಡೆ, ಇಷ್ಟೆಲ್ಲ ಕೋಟಿ ಕೋಟಿ ಆಸ್ತಿಗಳಿಕ್ಕೊಂಡು ಇವ್ರು ಯಾಕೆ ಇಷ್ಟು ಸಿಂಪಲ್ ಆಗಿರ್ತಾರೆ ಅಂತ. ಹಾಂ, ಹಳ್ಳಿ ಜನ ಮುಗ್ಧ ಜನ ಅನ್ನೋದಕ್ಕೆ ಅದೇ ನೋಡು ಸಾಕ್ಷಿ, ಅವರೇ ಸಾಕ್ಷಿ.
ಸರಿ ಅಕ್ಕ, ನಾನು ಬರ್ಲಾ? ಮನೆ ಬೀಗ ಹಾಕೊಂಡ್ ಬಂದಿದ್ದೀನಿ, ಇನ್ನು ಅವ್ರು ಯಾರಾದರೂ ಬರ್ತಾರೆ. ಲೇ ಕಾಫಿ ಮಾಡ್ದಾನೆ? ಇಲ್ಲ, ಗ್ಯಾಸ್ ಖಾಲಿ. ಇರ್ಲಿ ಬಿಡಮ್ಮ ಸಂಗೀತ, ಪರವಾಗಿಲ್ಲ, ಕಾಫಿ ಟೀ ಏನೂ ಬೇಡ. Thank you aunty. ಸರಿ ಅಕ್ಕ, ನಾನು ಬರ್ತೀನಿ.
ಮುಂದುವರಿಯುವುದು.